ಆತ್ಮೀಯ ಪಾಲಕ ಬಂಧುಗಳೇ, ನಮಸ್ಕಾರ. ತಮ್ಮ ಮಕ್ಕಳಿಗೆ ಏನಾದರೂ ಸೆಕ್ಯೂರ್ ಆದಂತ ಶಿಕ್ಷಣವನ್ನ ನೀಡಬೇಕಂತಂದ್ರೆ, ತಮ್ಮ ಮಕ್ಕಳಿಗೆ Bright Future ಅನ್ನ ನೀಡಬೇಕಂತಂದ್ರೆ, ತಮ್ಮ ಮಕ್ಕಳು ಮುಂದಿನ ಜೀವನದಲ್ಲಿ ಬಹುದೊಡ್ಡ ಆಫೀಸರ್ಸ್ ಆಗ್ಬೇಕು ಅಂತ ಏನಾದ್ರು ನೀವು ಕನಸು ಕಂಡಿದ್ರೆ, ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿಯಲ್ಲಿ ಸೈನಿಕ, Navodaya, Rashtriya Military School, Kittur school, ಆದರ್ಶ ಶಾಲೆ, ಮೊರಾರ್ಜಿ ಶಾಲೆಗಳಿಗೆ ಪ್ರವೇಶ ಪೂರ್ವ ಪರೀಕ್ಷಾ ತರಬೇತಿಯನ್ನ ಒಂದು ವರ್ಷದ ಮಟ್ಟಿಗೆ ತಯಾರಿ ಮಾಡಲು ಇದೇ ಮೇ ತಿಂಗಳಿನ ಇಪ್ಪತ್ತನೇ ತಾರೀಕಿನಂದು ಹೊಸ ಬ್ಯಾಚ್ಗಳ ಪ್ರವೇಶಗಳು ಪ್ರಾರಂಭವಾಗಿವೆ. ಜೂನ್ ಒಂದನೇ ತಾರೀಕಿನಿಂದ ಸಿಲೆಬಸ್ ಅನ್ನ ಪ್ರಾರಂಭ ಮಾಡಲಾಗುವುದು. ಅದಕ್ಕಾಗಿ ಇಂದೇ ಸಂಪರ್ಕಿಸಿ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿ. ಆತ್ಮೀಯ ಪಾಲಕ ಬಂಧುಗಳೇ, ನಮಸ್ಕಾರ. ತಮ್ಮ ಮಕ್ಕಳ ಉತ್ತಮ ಶಿಕ್ಷಣಕ್ಕಾಗಿ, Bright Future ನಿಮ್ಮ ಮಕ್ಕಳಿಗೆ Navodaya, ಸೈನಿಕ, ಹೊಸ ಸೈನಿಕ ಶಾಲೆ, Rashtriya Military School, ಕಿತ್ತೂರ್ ಸ್ಕೂಲ್ ಶಾಲೆಗಳಿಗೆ ಆಯ್ಕೆ ಮಾಡಬೇಕಾದ್ರೆ ಪ್ರವೇಶ ಪರೀಕ್ಷೆಯನ್ನ ಮಾಡಿಸ್ಬೇಕಾಗ್ತದೆ. ಆ ಪ್ರವೇಶ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಾದ್ರೆ ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿಗಳಿಗೆ ಪ್ರವೇಶ ಪೂರ್ವ ತರಬೇತಿಯನ್ನ ಏಕಲವ್ಯ ಕೋಚಿಂಗ್ ಕ್ಲಾಸ್ ನಲ್ಲಿ ಪ್ರಾರಂಭ ಮಾಡಲಾಗಿದ್ದು, ಮೇ ಇಪ್ಪತ್ತನೇ ತಾರೀಕಿನಿಂದ ಪ್ರವೇಶಗಳು ಪ್ರಾರಂಭವಾಗ್ತವೆ. ಜೂನ್ ಒಂದನೇ ತಾರೀಕಿನಿಂದ ಸಿಲೆಬಸ್ ಪ್ರಾರಂಭಿಸಲಾಗುವುದು. ಅದಕ್ಕಾಗಿ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿಯನ್ನ ಸಂಪರ್ಕಿಸಿ. ನಮಸ್ಕಾರ.